ತಬಲ ಬಡಿಯವ್ರು ಇದ್ದಿರ್ಬೇಕಲ್ರಿ, ಇವನೇ ಇಲ್ಲಿ ಭಜಂತ್ರಿಗಳು ಕೂತಾರ.
ಕರ್ಸಮಲ್ರಿ.
ಅಕಿ ಹಂಗ ಡಪ್ಪ ಬಡಿಬೇಕತ್ರಿ.
ಹೊಡ ತೋರಿಸ್ರಿ ಜರ.
ಒಂದ್ ಜರ ಅಯ್ಯ ಡಪ್ಪ ಮ್ಯಾಲಗಡಿದೇರ ಬಡಿಯೋ ಪದ್ಧತಿ ಹೆಂಗ ಜರ ಬಾರಿಸಿ ತೋರಿಸ್ತೀನಿ. ನಾ ಹೇಳಿನ ಆಕಿ ಏಸೋತಾವ್ಲಿ, ನಾವಿದ್ದಲ್ಲಿ ಆ ಡಪ್ಪಿನ ಬದ್ದಲ್ ಹೇಳಕ್ ಹೋಗ್ಬೇಡ ನೀ ಅಂತ ಹೇಳಿನ್ರಿ. ಮತ್ತಾನು ಬಾಯಿ ಹಾಕ್ತಾಳೆ. ಅದಕ್ಕೆ ಬಾಯಿ ಸಂಗಡ ತೊಗೊಂಬಂದಾಳತ್ತ ತಂಗಿ. ಹಾಕದಕ್ಕೆ ಬಾಯಿ ಹಾಕಿದ್ರ ಪಾಡ್, ಮೆಟ್ಟಿಗೆ ಬಾಯಿ ಹಾಕದೆ ಅಂದ್ರೆ ಹೆಂಗ?
ನಾಯಿ ತುಳಿಚಾಡ್ ಹೊಡಿತಾರ.
ಹಾ, ಅದಕ್ಕೆ ಹೋಗ್ಬೇಡ ಹಂಗ ಮುಂದಕ್ಕ. ಮುಂದಕ್ಕೆ ಹೋದ್ರ ನಾ ಲಗಂ ಬಿರ್ಸೈತಿ ನಂಬಲ್ಲಿ. ಅದಕ್ಕೆ ಏನ್ ಹೇಳ್ತಾಳಕಿ? ಮುದುಕಾಗ್ಯಾನಂತ. ಮುದುಕ ಆದವ್ರು ಯಾರು? ಶರೀರ ಮುದುಕಾಗ್ಯದ, ಸಾಮಾನ್ಯ ಮುದುಕಾಗಿಲ್ಲ.
ಹೌದಾ?
ನಿನ್ನಂಗೆ ಹೇಳ್ತೀನಿ ನಾನು.
ಹೌದು.
ಹಂಗೆ ಹೆಂಗ್ ಮುದುಕಾತದ್ರಿ?
ಅಗದಿ ಮಂದಿ ಒಂದ್ ಜರ ಏನ್ರ ಜವಾರಿ ಮಾತಾಡೋ ನಕ್ಕಗಳಿಗೆ ತೆಲಿಗೇರಿ ಆಕಿ, ಮತ್ತೊಂದೇನಿಲ್ಲ.
ಮತ್ತ ಬಾಟ್ಲಿ ಹೇಳ್ತಾಳ.
ಇಷ್ಟೇ, ಏನು ಹೊರಳಿಲ್ಲ, ಸೊಳ್ಳ ಸೊಳ್ಳದೆಲ್ಲ. ಆದ್ರೆ ಸುಮ್ಮ ಏನ್ರಿ ಆಗಾವ್ ಮಾತಾಡೋದ್ಗಳಿಗೆ ನಗ್ತಾರ ನೋಡ್ರಿ ನೀವು ನಗ್ಗಳಿಗೆ, ನನಗೆ ಬಲ ಅಂದ್ರು ಅಂತ ತಿಳ್ಕೊಂಡಾಳಕಿ.
ಹೌದು. ಹೌದು, ಹೌದ್ರಿಪ್ಪ.
ತಂಗಿ, ಬಕ್ಳು ತೆಗಿಲಕ್ ಹೋದ್ರ ಉಪಯೋಗ ಆಗಲ್ಲ, ಹಂಗ್ ಮಾಡ್ಲಕ್ ಹೋಗ್ಬೇಡ. ಅದಕ್ಕ ಹೇಳ್ತಾರೆ ಹಿರಿಯರು, ಏನ್ ಹೇಳ್ತಾರ?
ಏನ್ ಹೇಳ್ತಾರಪ್ಪ?
ಎರಿ ಹೊಲಕ ಹೂಡಬೇಡ ಹೋರಿ, ಹಳಿ ಎತ್ತಿನ ಮಾತೇ ಬ್ಯಾರಿ.
ಹೋರಿ.
ಅದೇ ಹಂಗ ಕೇಳ್ತದ ತಂಗಿ, ಹಂಗ ಮಾಡ್ಬೇಡ. ಮ್ಯಾಲಗಡಿ ಡಪ್ಪು ಬಾರಿಸ್ಬೇಕತ್ರಿ ಈಕಿಗೆ. ಮ್ಯಾಲಗಡಿ ಡಪ್ಪು ಬಾರಿಸಿ ತೋರಿಸ್ತೀನಿ ಜರ ಕೇಳ್ರಿ. ಮಾಸ್ತರ್ ಒಂದ್ ಜರ ರಿಕಾರ್ಡ್ ಹಚ್ಬೇಡಿ.
ಹಾ, ಹೋದ್ರಿ.
ಹಿಂಗ್ ಚಾಪ್ ಹೊಡೆಯೋದು ಮ್ಯಾಲಗಡಿ ರೀ ಇವ್ರ ಕಡೆದು. ಮುಂದೆ ಡಪ್ಪ ಹೆಂಗ್ ಬಾರ್ಸೋದು?
ಬರ್ತೀನಿ ಊಟ ಹೊಡೆದಂಗ ಆಗ್ಬೇಕು.
ಇದು ಮ್ಯಾಲಗಡಿ ತಂಗಿ, ಮ್ಯಾಲಗಡಿ ಇದು. ಎಲ್ಲಿದ್ದೇವ ನೀನು ಬೀಳ್ಸಪ್ಪ?
ಏ ಅಕ್ಕ, ಇಲ್ಲಿ ಬಾಲಿ.
ಸಂಗೀತ ಅಂದ್ರೆ ಏನು? ಸಂಗೀತದ ಏನಿರ್ತದ? ಕುಡು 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 ಮಾಡ್ತೀವಿ. ಎಲ್ಲಿ ಕೌಲ್ಯಾಗ
ಬಾಳ್ ಬೇಕ್ರಿ, ತಿಳಿಬೇಕಾದ್ರೆ ಬಾಳ್ ಬೇಕು.
ಉಚ್ಚ ಹಳ ಹುಚ್ಚ.
ಹೇಳ್ತಾಳ್ರಿ ಬಾಟ್ಲಿ ಅವ್ರತ್. ನಾವು ಆ ಬಾಟ್ಲಿನೇ, ನೀನೇ ಬಾಟ್ಲಿ. ಆ ಬಾಟ್ಲಿ ಒಳಗೆ ನಾವು ಬಂದಾಗ ನಿನ್ನ ಬಾಟ್ಲಿ ತಯಾರಾಗ್ತದ ತಂಗಿ. ನಾ ಬಾಳದ ಬಾಟ್ಲಿ ಇದ್ರೆ ನೀನೇ.
ಜಗ ಎಲ್ಲ ಹುಟ್ಟ್ಯಾದ ಸೀರೆ ಆಗತ್ತಾಳ. ಇದ್ರ ಉತ್ತರ ಹೇಳಿದ್ರೆ ಬಿರ್ಸಾತಿಲ್ರಿ ನಾವು.
ಎಲ್ಲಿ ಹುಟ್ಟ್ಯಾ ತೋರ್ಸತ್ತ ಹೇಳಿ ಮೇಡಮ್ ಸೀರೆ ಕಳೆದು.
ಮತ್ತ ಸೀರ್ಯಾಗ ಜಗ ಹುಟ್ಟಬೇಕಾದ್ರ ಅಪ್ಪನ ಹೋರಿ ಸೇರ್ಲಾರ್ದೆ ಸೀರ್ಯಾಗ ಜಗ ಹುಟ್ಟ್ಯಾದ? ಹಾ.
ಹೇಳ್ರಿ ನೀವೇ ರೀ.
ಏನ್ ಸೋಮ್ ಹುಚ್ಚಿಗಪ್ಪಲಿ ಏನ್ರಿ ಆಗೋ ಮಾತಾಡೋದು ಅಲ್ಲ ಅಂತ ಹೇಳಿ ಇದು ಮಾಡೋಣ.
ಸುಮ್ಮನೆ ಹಂಗ್ ತಯಾರಾಗ್ತಾವ್ರಿ.
ಮ್ಯಾಕ್ ಹೋಗಿ ಹಚ್ಚ ಮಾಸ್ತರ್ ರೆಕಾರ್ಡ್.
ಗುರುತ ಶಾಸ್ತ್ರದ ಬಟ್ಟಿ. ಸುಳುಗೇಡಿ ಕೈಯಾಗ ಕೊಟ್ಟರೇನು ಫಲ ಸಂಜೀವದ
ಕಡ್ಡಿ.
ಸುಳುಗೇಡಿ ಕೈಯಾಗ ಕೊಟ್ಟರೇನು ಫಲ ಸಂಜೀವದ ಶಿಖಂಡಿಗೆ ಯಾಕ ಬೇಕು ಚೊಡ್ಡಿ, ಶಿಖಂಡಿಗೆ ಯಾಕ ಬೇಕು ಚೊಡ್ಡಿ? ಕುಕ್ಕು ಕೂ ಎಂದು ಕೂಗು ಹೊಡೆದು ಮೆಟ್ಟಿತೇನೋ ಉಂಜಿನಂತೆ ಪಡ್ಡಿ. ಕುಕ್ಕು ಕೂ ಎಂದು ಕೂಗ ಹೊಡೆದು ಮೆಟ್ಟಿತೇನೋ ಹುಂಜಿನಂತೆ ಪಡ್ಡಿ. ಹೆಗ್ಗಣ ಹೈರಾಣ ಆದಂತೆ ಗಿರಿ ಹಡ್ಡಿ, ಹೆಗ್ಗಣ ಹೈರಾಣ ಆದಂತೆ ಗಿರಿ ಹಡ್ಡಿ. ಹಗ್ಗದ ಹುಡುಗಿ ನಿಂದು ಒಗ್ಗಲಾದೀತು ಗಾಡಿ ದುಗ್ಗಾಣಿಯ ತಿಡ್ಡಿ. ಹಗ್ಗದ ಹುಡುಗಿ ನಿಂದು ಒಗ್ಗಲಾದೀತು ಗಾಡಿ ದುಗ್ಗಾಣಿಯ ತಿಡ್ಡಿ. ಅಂದೆವಾಡಿಯ ಅನುಭವದ ಗಡ್ಡಿ, ಅಂದೆವಾಡಿಯ ಅನುಭವದ ಗಡ್ಡಿ. ಮನ್ನಮತಿ ಹೆಣ್ಣ ನೀನು ಗಂಧ ಗೈ ಬಿಸಾಗ ಹೊರತಾದಿ ಕದನ ಒಡ್ಡಿ. ಮಂದಮತಿ ಹುಡುಗಿ ನೀನು ಒಗ್ಗಲೈತಿ ಗಾಡಿ ದುಗ್ಗಾಣಿಯ ತಿಡ್ಡಿ.
ಅಂದ್ರ ಆದಿ ಅನಾದಿ, ಆದಿಕ್ಕಿಂತಲೂ ಅನಾದಿ ಮೊದಲಂದ್ರ ಸೀದಾ ಸಾಪ ಬೋಳ್ಸ್ಯಾರ ಹುಟ್ಟ ಅಂತ ಹೇಳಿ ಕವಿಗಳು ಇಟ್ಟರ್ರಿ. ಇನ್ನು ಮುಂದೆ ನಮಗೆ ಬಿರಿ ಬರ್ತದ ಅಂತ ಹೇಳಿ ತಿಳಿಸಿ ಹೇಳ್ಯಾರ ಗುಟ್ಟ ಅಂತ ಹೇಳಿದ್ರಿ ಆಕಿ.
ಹೌದ್ ಹೌದ್ರಿಪ್ಪ.
ತಂಗಿ ಹಂಗ್ಯಾಕ ಇದ್ದಿದ್ದು ಇದ್ದಂಗೆ ಹೇಳ್ಬೇಕು. ಅದಕ್ಕೆ ಹೇಳ್ತಾರ ಬಬಲಾದೇವರು, ಕಂಡಿದ ಬಗಳು ಮಿಂಡ್ರಿ ಮಗನೇ ಅಂತ ಹೇಳ್ತಾರ ಅವ್ರು.
ಏನ್ ಹೇಳ್ತಾರಪ್ಪ? ಮಿಂಡ್ರಿ ಮಗನೇ ಅಂತ ಹೇಳ್ಯಾರ.
ಅದಕ್ಕ ಕಂಡಿದ್ ಹೇಳು, ಕಂಡಿದ್ ಹೇಳ, ಕಾಣಲಾರ್ದ ಹೇಳಕ್ ಹೋಗ್ಬೇಡ ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಎಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಎಲ್ಲ ಇವ್ರ ಶಕ್ತಿಯಿಂದ ಆಗಿದತ್ತು. ಪರಮಾತ್ಮ ಪರಾತ್ಮ ಅಂದ್ರೆ ಏನು ಹೇಳಿಲ್ಲ ಅಂತ ಹೇಳ್ತಾಳ ತಂಗಿ.
ಹೌದ್ ಹೌದ್ರಿಪ್ಪ.
ಈಹದಲ್ಲಿ ಇದ್ರೆ ಕೂಡ ಪರದಲ್ಲಿ ಸದಾಕಾಲ ಭಕ್ತರ ಚಿಂತನೆ ಮಾಡ್ಕೋತ ಅವ ಪರದಲ್ಲಿ ಇರ್ತಾನ ಅಂತ ತಿಳ್ಕೊಂಡು ಅವನಿಗೆ ಪರಾತ್ಮ ಅಂದಾರ ಪರಮಾತ್ಮ.
ಹೌದ್ ಹೌದ್ರಿ.
ಇಟ್ಟೆ ನಮಗೆ ಹೇಳಕ್ ಬಂದಿಲ್ಲ. ಅದು ಕೊಡ್ಲಿದೊಂದು ಹಂಗೆ ಸಿಗಿಸ್ಕೊಂಡು ಹೋರಿ ಇದಿರ್ತಾನ ಜೀಪ್ನ್ಯಾಗ.
ಹೌದ್ ಹೌದ್ರಿ.
ಎಷ್ಟು ವರ್ಷ ಆದ್ರೂ ಸಾಧ್ಯ ಆಗಲ್ರಿ ಮಾಸ್ತರು.
ಸೋಮ ತಂಗಿ ನಿಂದೆಲ್ಲ ಗುರ್ತದ, ಅವೆಲ್ಲ ತೆಕ್ಕೋತ ಹೋದ್ರೆ ಉಪಯೋಗ ಅಲ್ಲ. ಸೋಮ ಅಟ್ಟೆ ಮರ್ಯಾದೆಯಾಗ ಹಾಡಿ ಮರ್ಯಾದೆಯಾಗ ಹೋಗಿ ಅಟ್ಟೆ ಕೆಲಸ.
ಹೌದ್ ಹೌದ್ರಿ.
ಆಟೆ ಏನದು ನಿನಗಿಂತ ತೆಳಗಿದ್ದವ್ರಿಗೆ ಸಂಗಟ ಕರ್ಕೊಂಡು ಹೋಗಿ ಅಲ್ಲಿ ಏನೇನೋ ಮಾಡಿ ಗಮ್ಮತ್ತು ಮಾಡ್ಲಕ್ಕೆ ಹೋತಿ. ಅದೆಲ್ಲ ಗೊತ್ತದ, ತಿಳಿದವ್ರಿಗೆ ಗೊತ್ತದ, ಮತ್ತು ತಿಳಿಲಾರ್ದವ್ರಿಗೆ ಗೊತ್ತಿಲ್ಲ ಅದು.
ಹೌದ್ ಹೌದ್, ಗೊತ್ತಾಗಲ್ಲ.
ನಡೀಲಿ ನಡೀಲಿ, ಗಾಡಿ ನಡಿಬೇಕಲ್ರಿ.
ಅದಕ್ಕೆ ಏನು ಹೇಳ್ಬೇಕಾಗಿದೆ ಈಗ?
ಏನ್ ಹೇಳ್ತೀರಿಪ್ಪ?
ಏ ಸಹಸ್ರ ಶೂನ್ಯದ ಅಚ್ಚಿ ಕಡಿ ಶಕ್ತಿ ಇಲ್ಲ ಸಾಂಬನ ಜೋಡಿ,
ಏ ಎಲ್ಲಿದು ಹತ್ತು ಅಂತ
ಸಹಸ್ರಾರ ವಿಗದ ಝಾಡಿ ಕೇಳ ಕಿವಿ ಕೊಟ್ಟ,
ಹೌದ್ ಹೌದ್ರಿ.
ಸಹಸ್ರ ವಿಗದ ಅಚ್ಚಿ ಕಡಿ ಮಾತಿದು ಬಹಳ ಬಿಕ್ಕಟ್ಟ, ನೀನು ಮೆಟ್ಟಿನ ಗಂಟ ಯಾಕ ಹೊತ್ಕೊಂಡು ಹೊಂಟಿದೆ ಪುಗ್ಗ,
ಪಾಠ.
ಹಿಂದಿಂದ ಹುಟ್ಟಿ ನಿಮ್ಮ ಶಕ್ತಿ ಪುಚ್ಚಿ ತೆರ್ಕೊಂಡು ಯಾಕೆ ಬಿದ್ದೈತಿ, ಹುಚ್ಚು ಚಾಡಿ ತಿಂದಿ ಲಟ್ಟಿ ಹೆಂಗಸ ಹಲಕಟ, ಹುಚ್ಚಿಗೆ ಇಚ್ಛ ಮಾಡಿ ಯಾಕ ಬೇಡಿದೆ ಗಂಡಿನ ಗೂಟ.
ಹಾ ಹಾ ಹಾ. ಗಂಡಿನ ಗೂಟ.
ಏ ಕ್ರಿಯಾಶಕ್ತಿ ಮಾಯಾಶಕ್ತಿ ಇಚ್ಛಾಶಕ್ತಿ ಜ್ಞಾನ ಶಕ್ತಿ
ಏನೈತ್ರಿಪ್ಪ ಅಲ್ಲಿ?
ಆದಿಶಕ್ತಿ ಮನ್ನಿನವಳು ಓದು ಶ್ರುತಿಯಲ್ಲಿ, ಭೇದ ಎಬಸು ಸೂಳಿ ನಿನಗೇನು ಗೊತ್ತ ಬಂದಿದಿ ಭವದಲ್ಲಿ, ಶೋಧ ಮಾಡಿ ಹೋದ್ರು ಆದಿ ನಾರಾಯಣ, ಶೋಧ ಮಾಡಿ ನೋಡು ಮೂಲ ಸ್ತಂಭ ಪುರಾಣದಲ್ಲಿ. ಆದಿ ಬ್ರಹ್ಮ ಮಧ್ಯ ಬ್ರಹ್ಮ ಅದ್ಯ ಅಂತ್ಯದಲ್ಲಿ ಪರಬ್ರಹ್ಮ, ಚತುರ್ಮುಖದ ಬ್ರಹ್ಮ ಒಟ್ಟಿಗೆ ಕೂಡಿ ಸಂಗತಿಲಿ ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಅಂತೀಲಿ.
ಅಶೋಧ ಮಾಡಿ ಹೋದ್ರು ಆದಿನಾರಾಯಣನ ಹಂತಿ. ಅಂದ್ರ ನಿನಗೆ ಸತ್ರಿ ಪ್ರಕಾರವಾಗಿ ಹೇಳ್ತಾ ಇದ್ದೀನಿ ತಂಗಿ, ನಿನ್ನಂಗ ಅಡ್ಗೋಡಿ ಹಂಗ ಮಾತಾಡಂಗಿಲ್ಲ.
ಹೌದು, ಎತ್ತ ಮೋಟ.
18 ಪುರಾಣ ಬರೆದಂತ ವೇದವ್ಯಾಸರು ಶಿವಮಹಾಪುರಾಣದಲ್ಲಿ ಏನ್ ಲೇಖ ಒಗಟ್ಟು ಕೊಟ್ಟಾರ?
ಏನಂತ ಕೊಟ್ಟಾರಿಪ್ಪ? ಚಂದಾಗಿ ಹೇಳ್ರಿ.
ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ 12 ಬ್ರಹ್ಮರು, 12 ಬ್ರಹ್ಮರಿಂದ ಮಾರೀಚ ಬ್ರಹ್ಮ, ಮಾರೀಚ ಬ್ರಹ್ಮನಿಂದ ಆದಿ ಕಶ್ಯಪ, ಆದಿ ಕಶ್ಯಪರಿಂದ ಈ ಸಾರದ್ವಾರದ ಉತ್ಪತ್ತಿ ಆಗ್ಯದ ಅಂತ ಹಿಂಗೆ ಸ್ವಚ್ಛ ಲೇಖ ಮಾಡಿ ಕೊಟ್ಟಾರ ಅವರು.
ಹೌದು. ಹೌದು ಹೌದಪ್ಪ.
ಅವಾಗ ನಾವೇನ್ ಡಪ್ಪಿನ ಪದ ಹಾಡೋರು, ನೀನು ಇದ್ದಿದ್ದಿಲ್ಲ, ನಾನು ಇದ್ದಿದ್ದಿಲ್ಲ.
ಹೌದು ಹೌದು, ಹಿಂಗೆ ಬರಿ ಅಂತ ಹೇಳಿಲ್ಲ.
ಜಗತ್ತೇ ಹ್ಯಾಂಗ ರಚನೆ ಆಗ್ಯದ ಹಂಗ ಬರ್ದಾರ.
ಹೌದು.
ಹಿಂಗೆ ಬರೀರಿ, ನಾವು ಮುಂದೆ ಕಲಿಯುಗದೊಳಗ ಗಂಡಿಗೆ ಹೆಚ್ಚು ಮಾಡಿ ಹಾಡೋರಿದ್ದೀವಿ, ಹಿಂಗೆ ಬರೀಯತ್ತ ಅವನಿಗೇನು ಕಲ್ಪನಾನು ಕೊಟ್ಟಿಲ್ಲ ನಾವು ವೇದ ವ್ಯಾಸಗ.
ಹೌದು ಹೌದ್ರಿಪ್ಪ, ಪತ್ರನೂ ಬರ್ದಿಲ್ಲ.
ಮತ್ ಇದು ಒಂದನೇ ಇಸ್ಲಾಂ ಧರ್ಮದಲ್ಲಿ ಆದ್ರೂ 30 ಅಧ್ಯಾಯ ಖುರಾನ್ ಅದ. ಒಂದೊಂದು ಖುರಾನ್ ಅಧ್ಯಾಯಗಳು ಗಾರೆ ಹೀರಾ ಅನ್ನುವಂತ ಒಂದು ಪವಿತ್ರ ಸ್ಥಾನದೊಳಗೆ ಒಂದೊಂದು ಅಧ್ಯಾಯಗಳು ಇದಾವ.
ಹೌದು ಹೌದು, ಇಳ್ದಾವ್ರಿಪ್ಪ.
ನಬಿ ಸಾಬ್ ಪೈಗಂಬರ್ ಕಾಲಕ್ಕೆ 27 ಅಧ್ಯಾಯ ಇತ್ತು ಖುರಾನ್. ತದನಂತರ ಹಜರತ್ ಉಸ್ಮಾನ್ ಬಿನ್ ಅಫಾನ್ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೆ 3 ಅಧ್ಯಾಯ ಇಳಿದು ಮೊದಲಿಂದ 27 ಅಧ್ಯಾಯ, ತದನಂತರ 3 ಅಧ್ಯಾಯ ಕೂಡ್ಕೊಂಡು 30 ಅಧ್ಯಾಯ ಖುರಾನ್ ಅದ, ಹೆಚ್ಚಿಗಿಲ್ಲ.
ಹೌದು. ಏನ್ ಹೇಳ್ತೀರಿಪ್ಪ ಅದ್ರಾಗ?
ಆ 30 ಅಧ್ಯಾಯ ಖುರಾನದಲ್ಲಿ ಏನ್ ಹೇಳ್ತದ?
ಏನ್ ಹೇಳ್ತೀರಿಪ್ಪ?
ಏಕ ಅಲ್ಲಾನಿಂದ ಲೋಕ ಆಗ್ಯದ ಅಂತ ಹೇಳ್ತದ. ಅಲ್ಲ ಅಂದ್ರೆ ಪರಮಾತ್ಮ.
ಹೌದು.
ಆ ಅಲ್ಲನ ಜೊತೆಗೆ ಇವರು ಪಾರ್ವತಿದ ಒಂದು ಶಬ್ದ ಸಹಿತ ಬರ್ದಿಲ್ರಿ ಅಲ್ಲಿ 30 ಅಧ್ಯಾಯ ಖುರಾನ್ದೊಳಗ.
ಒಂದ್ ಅಕ್ಷರ ಸತ್ಯ ಬರ್ದಿಲ್ಲ.
ಹುಚ್ಚಿ ಇದು ಒಂದನೇ ಮತ್ತೆ ಗುಸುಸುಲ ಅಂಬೆ ಅಂತ ಹೇಳಿ ಒಂದು ಗ್ರಂಥದ ಅದ್ರೊಳಗೆ ಪೈಗಂಬರ ಶೀಲಾಶೀಲ ಬರ್ತದ. ಅವ್ರೇನ್ ಹೇಳ್ತಾರ, ಆದಮ ಸೊಲ್ಲೆ ಪೈಗಂಬರ ರಚನೆ ಆದ ಬಳಿಕ ಈ ಮಶಿಮನಾಳ ಮಾಮ ಹವಾಗ ಹಿಂದ್ರಗಡೆ 50 ವರ್ಷ ತಯಾರು ಮಾಡ್ಲಾರ್ತ್ರಿ.
ಏನ್ ಹೇಳ್ತಾರಪ್ಪ?
50 ವರ್ಷ
ಹೌದ್ ಹೌದ್ರಿಪ್ಪ.
ಸೊಮ್ಮ ಬರೇ ಏನದ, ಮುತ್ತಿ ಆಗ್ಯಾನ, ಹಂಗಾಗ್ಯಾನ, ಹಳಿದಾಗ್ಯಾನ, ಹಿಂಗಾಗ್ಯಾನ. ಏ ಹುಚ್ಚಿ, ಶಬರಿ ಋಷಿಗಳು ವಯಸ್ಸು ಹೋಗಿತ್ರಿ.
ಹೌದ್ ಹೌದ್, ಹೋಗಿತ್ರಿ.
50 ಮಂದಿ ಹೆಂಡ್ರ ಅವನಿಗೆ.
ಹೌದು, 50.
ವಯಸ್ಸಾದ್ರೂ ರೀ.
ಈ ಹುಚ್ಚಿ ಹೆಂಗೆ ಮಾತಾಡೋದು ಅವ್ ಹೆಂಡ್ರು.
ಹೌದು.
ಹಿಂದ್ರಗಡೆ ಸಂಭಾಳಿಸ್ಬೇಕಾದ್ರೆ ಕಠಿಣ ಐತ್ರಿ. 50 ಜಿಗದಾಡ್ಲಕತ್ತು, ನನಗೆ ಸಾಕು ನಿನಗೆ ಸಾಕತ್ತೇಳಿ.
ಬಾಯಿ ಬುರುಗ್ ಬಂದಿದ್ದು, ಬಾಯಿ ಬುರುಗ್ರಿ.
ಹಿಂಗ ಶ್ರುತಿ ಪ್ರಕಾರವಾಗಿ ಮಾತಾಡಿ ಇದ್ದು ಅಂದ್ರ
ಹೌದು.
ನಾವು ಮಾತಾಡಬಾರ್ದನ್ನ ಬಾಯಿ ತಂದ.
ನಿನಗೆ ತಂದು ತೋರಿಸ್ತೀನಿ ವಿಷ್ಣು ಮಹಾಪುರಾಣದಾಗ, ಓದಿ ನೋಡು. ನಿನ್ನಂಗೆ ಕಚ್ಬಿಚ್ಚಿ ಜವಾರಿ ಮಾತಾಡಲ್ಲ ನಾ, ಶ್ರುತಿ ಪ್ರಕಾರ ಪುರಾಣದಾಗ ಬರ್ದಿದ್ದೇಳು.
ಹಿಂಡು ಕುರಿಯಾಗ ಒಂದೇ ಟಗರ್ ಇರ್ತದ.
ಏ ಇರ್ಲಪ್ಪ, ಅದು ಜವಾರಿ ಆಗ್ತದ, ಮತ್ತೇನು ಬೇಡ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ 16,000 ಹೆಣ್ಮಕ್ಳಿಗೆ ಮಾಡ್ಕೊಂಡ ಹೆಂಡ್ರಿಗೆ ಅವ ಹೆಂಗ್ ಸಂಭಾಳಿಸದ?
ಹೌದು.
ಅವನ ಜೋಡಿ ನೀ ಹಂಗಾತೆ ಹುಚ್ಚಿ ಆಗುದಿಲ್ಲ, ಇದ್ದಿರ್ಬೇಕು.
ಹೌದು.
ನೀ ನನ್ನ ನೆರಳಿದ್ದಂಗ ನಾ ಇದ್ದಿದ್ದಿಲ್ಲಪ್ಪ, ನೆರಳು ಎಲ್ಲಿದಿರ್ತದ? ಏನೂ ಇರುವುದೇ ಇಲ್ಲ.
ಹೌದು ಹೌದು.
4 ಮಂದಿ ಕರ್ಕೊಂಡು ನೀನೇ ಬಂದಿದ್ದೆ ನಮ್ಮ ಮನೆಗೆ ತಾಳಿ, ಎದಕ್ಕೆ ಬಂದಾರ ಅರ್ಥ ಇಲ್ರಿ ಹೆಣ್ಮಗಳಿಗೆ.
ಹೌದು ಹೌದ್ರಿಪ್ಪ, ಎದಕ್ ಬಂದಾರ ಗೊತ್ತಿಲ್ಲ.
ಕೆಲವೊಂದು ಚಿಹ್ನೆಗಳು ಇರ್ತಾವ್ರಿ ನೋಡವ್ ಹೆಣ್ಮಕ್ಳಿಗೆ.
ಹೌದು ಹೌದು.
ಏ 10 ಬಳಗಳು ಭೂಮಿಗೆ ಮೂಡ್ಬೇಕು. ವಿದ್ಯಾ ಭಾಂಡಾರದೊಳಗೆ ತೋಟಪ್ಪಯ್ಯನವ್ರು ಬರ್ದಾರ ನೋಡ್ರಿ, ತೆಗೆದು ನೋಡ್ರಿ.
ಹೌದು, ಸಿಗ್ತದ ನೋಡಿದ್ರ.
ಆಗ ಹಸ್ತಿನಿ ಪದ್ಮಿನಿ ಚಿತ್ತಿನಿ ಪದ್ಮಿನಿ ಅಂತ ಹೇಳಿ ನಾಲ್ಕು ಮಂದಿ ನಾಲ್ಕು ಜಾತಿ ಅವ ಹೆಣ್ಣಿನ.
ಹೌದು.
ಶೇಷಕ ವೃಷಭ ಅಶ್ವ ಮೃಗ ಅಂತ ತಿಳ್ಕೊಂಡು ನಾಲ್ಕು ಗಂಡ ಜಾತಿ ಅವ.
ಹೌದು.
ಯಾವ್ಯಾವ ಜಾತಿಗೆ ಯಾವ್ಯಾವ ಜಾತಿ ಲಗ್ನ ಮಾಡ್ಬೇಕು ಕನ್ಯಾ.
ಹೌದು.
ಏನಿಲ್ಲ, ಬರಬರಿ ಸಮೃದ್ಧಿ ಇರ್ತಾರೆ, ಎಲ್ಲಿ ಓಡಿ ಹೋಗಲ್ಲ. ಅದು ತಪ್ಪದಲ್ಲೇ ಇವ ಮತ್ತೊಂದು ಮಾಡದ, ಆಕಿ ಮತ್ತೊಬ್ಬನು ಕೂಡ ಹೋದಳ. ಇವೇ ನೋಡಿ ಕಾರಣ. ಓದಿ ನೋಡ್ರಿ ವಿದ್ಯಾ ಭಾಂಡಾರದೊಳಗೆ.
ಹೌದು.
ಹಿಂಗೆ ತೆಗಿ ಶಾಸ್ತ್ರದ ಆಧಾರ. ರೊಕ್ಕ ಕೊಟ್ಟಿಲ್ಲ ಅದಕ್ಕೆ ಇಂಥವು ಜವಾರಿ ಮಾತಾಡ್ಲಕ್ ಬಂದಿದ್ದೇನೆ ಇಲ್ಲಿ.
ಹೌದು, ಎತ್ತ ಮಟ್ಟ ಮಾತಾಡಕ್ ಬಂದಾಳ್ರಿ.
ಎತ್ತ ಮೋಟ ಮಾತಾಡಬೇಡ, ಹಿಂಗೆ ಸತಿ ಒಳಗೆ ಇದ್ದು ಅಂದ್ರೆ ತೆಗಿ.
ಹೌದು.
ತೋರ್ಸ್ಕೊಡ್ಲಿ ಅಲ್ರಿ.
ಹಾ, 50 ಮಂದಿ ಹೆಂಡ್ರಿ ಹಿಂಗೆ ನೀ ಮುದುಕಾದಿ ಹೆಂಗಂದ್ರು, ಏ ಶರೀರ ಮುದುಕಾಗಿರ್ಬೇಕು ನೋಡ್ತೀರಿ ಅಂದ್ರೆ ನನಗೆ ಹಜ್ಜ ನಾವು.
ಹೌದು.
50 ಮಂದಿ ಹೆಂಡ್ರಿ ಸಂಭಾಳ್ಸೋದು ಎಲ್ಲಿದ್ದಾರೆ ಪಿಚ್ಚನಂಗೆ ಸುಮ್ಮನೆ ಅಲ್ಲಿವರೆ ಕಡ ಪದಗಳು ತಂದು ಏನೇ ನಡೆಸಿದೆ ನಾಟ ನಡೆಸ್ಬೇಡ.
ಮತ್ತೆ ರೇವಣಸಿದ್ರು ಮತ್ತೆ 360 ಮಂದಿಗೂ ಆಳ್ಯಾರಿ.
ಹಾ, ಅದಕ್ಕೆ ಏನ್ ಹೇಳ್ಬೇಕಾಗ್ಯದ?
ಏನ್ ಹೇಳ್ತ್ರಿಪ್ಪ?
ನೀರಿನ ಮ್ಯಾಲ ಮನೆಗಾನಂತ ನಾರಾಯಣ ನಾಮ ಬಂತ, ಅಲ್ಲಂ ಪ್ರಭುನ ರೂಪ ತೋರಿತು ನಿರಾಕಾರದಲ್ಲಿ. ನೀರೇ ನಿರಾಕಾರ ಇದ್ದಾಗ ಶಕ್ತಿ ಇದ್ದಾಳೆ ಯಾವಲ್ಲಿ? ನೀರಿನ ಮ್ಯಾಲ ಪೃಥ್ವಿ ನಿರ್ಮಾಣ ಮಾಡ್ಯಾರ ಅದ್ಭುತ ವೇಗದಲ್ಲಿ. ಇದಕ್ಕೂ ಮೊದಲ ಲಕ್ಷ ವಿಗ ಇದ್ದಿದ್ದಿಲ್ಲ ಶಕ್ತಿಗೆ ಜಾಗ. ಭೇದ ಎಬ್ಬಿಸಬ್ಯಾಡ, ಮೂಗಿಡಿದು ಕೊಯ್ದೇನ ಕತ್ತೀಲಿ.
ಬ್ಯಾಡ ಬ್ಯಾಡ ಬ್ಯಾಡ್ರಿ.
ವಾದ ಮಾಡಬಾರ್ದು, ಇರ್ಬೇಕು ಹಿಂಗ ತಿಳ್ಕೊಂಡ ರೀತಿಲಿ. ಹರದಿಯ ಹೃದಯದಿಂದ ಹರಿಯ ಹರರು ಹುಟ್ಟ್ಯಾರಂತಿ, ಹುಟ್ಟ್ಯಾರಂತಿ. ಹೈಬ್ರೇಳ ವಿಷಯ ತಂದಿರಿ, ವಿಷಯ ತಂದಿ. ನಿನ್ನ ಮನೆಯಂದು ಗುರ್ತ ಇಲ್ಲ, ಶೂನ್ಯದ ವಿಷಯ ತಗದೀರಿ, ವಿಷಯ ತಗದೀರಿ. ನಿನಗೇನ ಗುರ್ತ ಗುಮ್ಮ, ಹಾದಿ ಹವದು ಗುಮ್ಮ. ಆ ಭಗವಂತನಿಂದ ಆಡಬಾರ್ದಲೇ ತಿರುವ
ಹೌದ್ ಹೌದ್ರಿ.
ಅವದು ತಿರುವಾನಿಯ. ಅವ ಆದಿ ಹವದು ಖರೆ, ನೀನು ಮಾತ್ರ ಅನಾದಿ. ಅದಕ್ಕೆ 12ನೇ ಶತಮಾನದಲ್ಲಿ ಓಂಕಾರೇಶ್ವರದಾಗ ಜನನ ಇತ್ತು ಅಂಬಿಗಾರ ಚೌಡಯ್ಯನವರು.
ಹೌದು ಹೌದ್ರಿಪ್ಪ.
ಅವರು ಓಂಕಾರೇಶ್ವರ ಗ್ರಾಮದಿಂದ ಬಸವ ಕಲ್ಯಾಣಕ್ಕೆ ಬಂದರು ಬಸವಣ್ಣವರು ವಾರ್ತೆ ಕೇಳಿ.
ಹೌದು ಹೌದ್ರಿಪ್ಪ, ಏನಾಯ್ತ್ರಿ ಮುಂದ?
ಇಲ್ಲಿ ಕಲ್ಯಾಣಕ್ಕೆ ಬಂದ ಬಳಿಕ ಕನ್ನಡ ಭಾಷಾಂತರ ಪರಿಜ್ಞಾನ ಐತಿ ಚೌಡಯ್ಯಗ.
ಹೌದ್ರಿ.
ಅವರೊಂದು ವಚನದೊಳಗೆ ಹೇಳ್ತಾರೆ ತಂಗಿ, ವಚನ ಸುಳ್ಳ ಶಾಸ್ತ್ರ.